ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಜಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ತೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾ ಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯಮಕ ಭಾರತದ ಇಂದಿನ ಸಂಚಿಕೆಯಲ್ಲಿ ಇಪ್ಪತ್ತೊಂಬತ್ತನೆಯ ಶ್ಲೋಕ. ಈ ಶ್ಲೋಕದಲ್ಲಿ ಕೃಷ್ಣನ ವಿವಾಹ ಪ್ರಸಂಗದ ವರ್ಣನೆ ಮುಂದೆ ಬರೀತಾ ಇದೆ. ಈ ಶ್ಲೋಕವನ್ನು ಮೊದಲಿಗೆ ಗಮನಿಸೋಣ. ಸತ್ಯಾ ಜಾಂಬವತೀರ್ಯಾ ಭಾರ್ಯಾ ವಿಂದಾದ್ಯ ಭಾನುಸಾಂಬವತೀರ್ಯಾಃ ಪ್ರದ್ಯುಮ್ನಂ ಮೋದರತಃ ಪ್ರಾಪ ಜ್ಯೇಷ್ಠಂ ಹರಿಃ ಸುತಂ ಮೋದರತಃ. ಈ ಶ್ಲೋಕದಲ್ಲಿಯೂ ಹಿಂದಿನ ಶ್ಲೋಕಗಳಂತೆ ಮೋದರತಃ ಮೋದರತಃ ಅಂತ ಒಂದೇ ಪದ ಎರಡು ಬಾರಿ ಕೇಳ್ತಾ ಇದೆ.
ಹಾಗೆ ಸತ್ಯಾ ಜಾಂಬವತೀರ್ಯ ಅಂತ ಜಾಂಬವತೀರ್ಯ ಅನ್ನೋ ಶಬ್ದ ಏನಿದೆ ಅದನ್ನು ಮುಂದೆ ಸ್ವಲ್ಪ ಹೀಗೆ ಕೇಳಲಾಗ್ತಾ ಇದೆ. ಭಾನು ಸಾಂಬವತೀರ್ಯ, ಒಂದು ಕಡೆ ಜಾಂಬವತಿ ಬರ್ತಾ ಇದೆ, ಮತ್ತೊಂದು ಕಡೆ ಸಾಂಬವತಿ ಬರ್ತಾ ಇದೆ. ಹೀಗೆ ಈ ಶ್ಲೋಕದಲ್ಲಿ ಪುನಃ ಈ ಪದಗಳ ಸ್ವಾರಸ್ಯ ಬಂದಿದೆ. ಈ ಶ್ಲೋಕದ ಅಭಿಪ್ರಾಯವನ್ನು ಮೊದಲಿಗೆ ತಿಳಿಯೋಣ. ಕೃಷ್ಣ ತಾನು ಈಗಾಗಲೇ ರುಕ್ಮಿಣಿ ಜೊತೆಗೆ ವಿವಾಹವನ್ನು ಮಾಡ್ಕೊಂಡಿದ್ದಾನೆ. ಕುಂಡಿನಪುರಕ್ಕೆ ಹೋದ, ಯುದ್ಧಕ್ಕೆ ಬಂದ, ಎಲ್ಲರನ್ನು ಸೋಲಿಸಿದ, ರುಕ್ಮಿಣಿಯನ್ನು ಅಪಹರಿಸ್ಕೊಂಡು ಬಂದು ವಿವಾಹ ಆದ ಅಂತ ಇಷ್ಟು ನಾವು ಕೇಳಿದ್ದೀವಿ. ಅದಾದ ಮೇಲೆ ಸ್ಯಮಂತಕಮಣಿಯ ಪ್ರಸಂಗ ಬಂತು. ಸ್ಯಮಂತಕಮಣಿಯ ಸಂದರ್ಭದಲ್ಲಿ ಸತ್ಯಭಾಮಾದೇವಿಯನ್ನು ಹಾಗೂ ಜಾಂಬವತಿ ದೇವಿಯನ್ನು ತಾನು ಕೃಷ್ಣ ವಿವಾಹ ಆಗ್ತಾನೆ. ಇದಾದ ಮೇಲೆ ಮಿತ್ರವಿಂದ ಮಿತ್ರವಿಂದೆಯ ಜೊತೆಗೆ ವಿವಾಹವನ್ನು ಕೃಷ್ಣ ತಾನು ಮಾಡಿಕೊಳ್ತಾನೆ. ಮಿತ್ರವಿಂದ ಯಾರು ಅಂತಂದಾಗ ಅದರ ಪರಿಚಯವನ್ನು ನಾವು ತಾತ್ಪರ್ಯದಲ್ಲೆಲ್ಲ ಕಾಣಬಹುದು. ಪಿತೃಶ್ವಸುಹು ಮಿತ್ರವಿಂದಾಸುತಾಚ ಕೃಷ್ಣೇ ಮಾಲಾಂ ಅಂತ ವರ್ಣನೆ ಮಾಡುವಂತೆ ಪಿತೃಶ್ವಸುಹು ಅಂತ ಹೇಳ್ತಾರೆ. ಪಿತೃಶ್ವಸುಹು ಅಂದ್ರೆ ಏನರ್ಥ? ತಂದೆಯ ತಂಗಿ ಅಂತ ಅರ್ಥ. ತಂದೆಯ ಸೋದರಿ, ಸಹೋದರಿ, ಸೋದರಿ ಅಂತ ಹೇಳ್ತಾರೆ. ಅಂತೂ ಈ ಕೃಷ್ಣನ ತಂದೆ ಯಾರು? ವಸುದೇವ. ಆ ವಸುದೇವನ ಸಹೋದರಿಯೇ ಈ ಮಿತ್ರವಿಂದೆಯ ತಾಯಿ. ಹಾಗಾಗಿ ಕೃಷ್ಣನಿಗೆ ಮಿತ್ರವಿಂದ ಏನಾಗಬೇಕು? ಸೋದರತ್ತೆ ಮಗಳು ಅಂತ ಅರ್ಥ ಆಯಿತು. ಇದನ್ನು ಪಿತೃಶ್ವಸುಹು ಮಿತ್ರವಿಂದ ಅಂತ ಹೇಳ್ತಾ ಇದ್ದಾರೆ. ಪಿತೃಶ್ವಸುಹು ಮಿತ್ರವಿಂದ ಸುತ ಅಂತ. ಹಾಗಾದರೆ ಸೋದರತ್ತೆಯ ಮಗಳಾದ ಮಿತ್ರವಿಂದೆಯ ಜೊತೆಗೆ ಕೃಷ್ಣ ಪರಮಾತ್ಮ ತಾನು ವಿವಾಹವನ್ನ ಮಾಡಿಕೊಂಡ. ಆ ಮಿತ್ರವಿಂದೆಗೆ ಇಬ್ಬರು ತಮ್ಮಂದರು, ಸಹೋದರರಿರ್ತಾರೆ. ವಿಂದ ಮತ್ತೆ ಅನುವಿಂದ ಅಂತ ಅವರ ಹೆಸರು. ಈ ವಿಂದ ಅನುವಿಂದರ ಬಗ್ಗೆ ಸಹೋದರ ಅನ್ನೋ ಶಬ್ದವನ್ನು ಬಳಸ್ತಾರೆ. ಅವರನ್ನ ತಮ್ಮ ಅಂತ ಪರಿಗಣಿಸೋದು ಇದೆ ಕೆಲವು ಕಡೆ. ಹಾಗಾಗಿ ಸಹೋದರ ಅಂದರೆ ತಮ್ಮ ಅಂತ ಹೇಳೋದಿದೆ. ಇವಳು ಮಿತ್ರವಿಂದೆ ಅವಂತಿ ದೇಶದವಳು ಅಂತ ಅವಳ ಪರಿಚಯವನ್ನು ಮಾಡೋದಿದೆ. ಇಲ್ಲಿ ದುರ್ಯೋಧನನಿಗೆ ಕೊಡಬೇಕು ಅಂತ ಇತ್ತಂತೆ, ಯಾರನ್ನ? ಮಿತ್ರವಿಂದೆಯನ್ನು. ಅಷ್ಟೊತ್ತಿಗೆ ಕೃಷ್ಣ ತಾನು ಅವಳ ಇಚ್ಛೆಯಂತೆ ತಾನು ಅಭೀಷ್ಟಾರ್ಥವನ್ನು ನೆರವೇರಿಸ್ದ. ಕೃಷ್ಣನನ್ನು ಪಡಿಬೇಕು ಅಂತ ಮಿತ್ರವಿಂದೆಗೆ ಆಸೆ, ಆದರೆ ದುರ್ಯೋಧನ ಕೊಡಬೇಕು ಅಂತ ಮನೆಯಲ್ಲಿ ಸಂಕಲ್ಪ ನಡೆದಿತ್ತು. ಆದರೆ ಭಕ್ತೆಯ ಆಸೆಯಂತೆ, ಮಿತ್ರವಿಂದೆಯ ಆಸೆಯಂತೆ ಕೃಷ್ಣ ಪರಮಾತ್ಮ ತಾನೇ ತಾನು ಮಿತ್ರವಿಂದೆಯನ್ನು ವಿವಾಹ ಮಾಡಿಕೊಂಡ.
ಈ ಎಲ್ಲ ಷಣ್ಮಹಿಷಿಯರ ಒಳಗಡೆ ಮಿತ್ರವಿಂದೆ, ಲಕ್ಷಣ, ಜಾಂಬವತಿ, ಸತ್ಯಭಾಮೆ ಎಲ್ಲರನ್ನೂ ನಾವು ಕೇಳ್ತೀವಿ. ಈ ಶ್ಲೋಕದಲ್ಲಿ ಷಣ್ಮಹಿಷಿಯರ ಸ್ಮರಣೆ ಆಗ್ತಾ ಇದೆ, ಅವರಲ್ಲಿ ಬರುವಂತಹ ಹಲವರ ಸ್ಮರಣೆ ಆಗ್ತಾ ಇದೆ. ಅಲ್ಲಿ ಸತ್ಯಭಾಮೆ ಮತ್ತು ಜಾಂಬವತಿ ಇವರು ತುಂಬ ಹಿರಿಯರಂತೆ ಉಳಿದವರಿಗೆ, ಇವರು ಹಿರಿಯರು. ಇನ್ನು ಸತ್ಯಭಾಮೆಯ ಮಗ ಯಾರು? ಭಾನು. ಜಾಂಬವತಿಯ ಮಗ ಅವನು ಸಾಂಬ. ರುಕ್ಮಿಣಿಯ ಮಗ ಪ್ರದ್ಯುಮ್ನ. ಹೀಗೆ ಭಾನು, ಸಾಂಬ ಮತ್ತು ಪ್ರದ್ಯುಮ್ನ. ಇಲ್ಲಿ ಪ್ರದ್ಯುಮ್ನ ದೊಡ್ಡವನು, ಅಂದರೆ ರುಕ್ಮಿಣಿಯಲ್ಲಿ ಹುಟ್ಟಿದ ಪ್ರದ್ಯುಮ್ನ ಅವನು ದೊಡ್ಡವನು ಅಂತ. ಹೀಗೆ ಇಷ್ಟು ಈ ಶ್ಲೋಕದಿಂದ ತಿಳಿಯಬೇಕಾದ ಅಭಿಪ್ರಾಯ. ಭಾಗವತಲ್ಲೂ ಕೂಡ ಒಂದು ಮಾತು ಬಂದಿದೆ, ಪ್ರದ್ಯುಮ್ನ ಆಸೀತ್ ಪ್ರಥಮಃ ಪಿತೃವತ್ ರುಕ್ಮಿಣಿ ಸುತಃ. ರುಕ್ಮಿಣಿಯ ಮಗ ಪ್ರದ್ಯುಮ್ನ ಎಲ್ಲರಿಗಿಂತಲೂ ಹಿರಿಯ ಅಂತ. ಇಷ್ಟು ಈ ಶ್ಲೋಕದ ಅಭಿಪ್ರಾಯ. ಹಾಗಾದರೆ ಈ ಶ್ಲೋಕದಿಂದ ನಮಗೇನು ಗೊತ್ತಾಯಿತು? ಕೃಷ್ಣನಿಗೆ ರುಕ್ಮಿಣಿ, ಸತ್ಯಭಾಮೆ, ಜಾಂಬವತಿ, ಮಿತ್ರವಿಂದೆ, ಹೀಗೆ ಇಷ್ಟು ಜನ ಪತ್ನಿಯರು, ಅವರಲ್ಲಿ ಮಕ್ಕಳನ್ನು ತಾನು ಪಡೆದಿದ್ದಾನೆ ಎನ್ನುವ ವಿಷಯ ಬಂತು. ಇಂಥ ಶ್ಲೋಕದ ಪಾರಾಯಣದಿಂದ ವಿಶೇಷವಾಗಿ ಸಂತಾನ ಭಾಗ್ಯ, ಅದರ ಜೊತೆಗೆ ವಿವಾಹ ಭಾಗ್ಯ. ನಾವು ಲಕ್ಷ್ಮೀನಾರಾಯಣರ ಚಿಂತನೆಯನ್ನು ಎಷ್ಟು ಮಾಡ್ತೀವೋ, ಅಂದರೆ ದೇವರು ಲಕ್ಷ್ಮೀ ರೂಪದಲ್ಲಿದ್ದ ರುಕ್ಮಿಣಿಯನ್ನು ಕೈ ಹಿಡಿದ, ಹಾಗೆ ಜಾಂಬವತಿ ವಿಶೇಷವಾಗಿ ಲಕ್ಷ್ಮಿಯ ಆವೇಶ ಹೊಂದಿರೋಳನ್ನು ಕೈ ಹಿಡಿದ. ಹೀಗೆ ನಾವು ಪ್ರತಿಯೊಂದು ಭಗವಂತನ ವಿವಾಹ ಪ್ರಸಂಗವನ್ನು ಚಿಂತನೆ ಮಾಡ್ತಾ ಹೋದ ಹಾಗೆ ನಮಗೂ ವಿವಾಹ ಕಲ್ಯಾಣ ಪ್ರಸಂಗ ಉಂಟಾಗುತ್ತೆ. ಯಾರಿಗೆ ವಿವಾಹ ಆಗಿಲ್ಲ ಅಂಥವರಿಗೆ ವಿವಾಹ ಭಾಗ್ಯ, ಕಂಕಣ ಭಾಗ್ಯ ದೊರೆಯುತ್ತೆ ಅನ್ನೋದು ಈ ಶ್ಲೋಕದ ವಿಶೇಷ ಫಲಶ್ರುತಿ. ಹಾಗೆ ನಾವು ಪಾರ್ವತೀ ದೇವಿ ರುದ್ರದೇವರ ವಿವಾಹ ಕಲ್ಯಾಣ ಪ್ರಸಂಗವನ್ನು ಚಿಂತನೆ ಮಾಡಿದಾಗಲೂ ಇದೇ ಫಲ. ಲಕ್ಷ್ಮೀನಾರಾಯಣರ ಚಿಂತನೆಯನ್ನಂತೂ ಎಷ್ಟು ಬಾರಿ ಹೀಗೆ ಮಾಡ್ತಾರೋ ಹಾಗೆ ಆ ಲಕ್ಷ್ಮೀನಾರಾಯಣ ರೂಪದಲ್ಲಿದ್ದ ಆ ಕೃಷ್ಣ ರುಕ್ಮಿಣಿಯರಿಗೆ ಪ್ರದ್ಯುಮ್ನ ಮಗನಾಗಿ ಹುಟ್ಟಿದಾನೆ. ಅದೇ ರೀತಿ ಕೃಷ್ಣ ಸತ್ಯಭಾಮೆಯಲ್ಲಿ ಬಂದಂತಹ ಮಗ ಭಾನು. ಈ ರೀತಿಯೆಲ್ಲ ಸ್ಮರಣೆ ಮಾಡಿದಾಗ ಮಕ್ಕಳು ಲಭ್ಯರಾಗ್ತಾರೆ, ಅಂದರೆ ಸಂತಾನ ಭಾಗ್ಯ. ಇನ್ನು ಯಾರಿಗೆ ಮಕ್ಕಳು ಆಗಿದೆ, ಯಾರು ವಿವಾಹವನ್ನು ಈಗಾಗಲೇ ಆಗಿದ್ದಾರೆ, ಅವರಿಗೆ ವಿಶೇಷವಾದ ಮಂಗಳ ಪ್ರಾಪ್ತಿ. ಈ ರೀತಿ ಈ ಶ್ಲೋಕದ ಫಲಶ್ರುತಿಯನ್ನಾಗಿ ನಾವು ತಿಳಿಯಬಹುದು. ಇನ್ನು ಮುಂದೆ ಆ ಶ್ಲೋಕದಲ್ಲಿ ಬರುವಂತಹ ಪದಗಳ ಸ್ವಾರಸ್ಯವನ್ನು ಈಗ ಗಮನಿಸ್ತಾ ಹೋಗೋಣ. ಹರಿಹಿ ಅಂತ ಹೇಳ್ತಾರೆ, ಕೃಷ್ಣ ಅಂತ ಬಳಸಲ್ಲ, ಹರಿಹಿ ಅಂತ ಹೇಳ್ತಾರೆ. ಯಾಕೆ ಹರಿಹಿ ಅಂತ ಹೇಳ್ತಾರೆ ಅಂದರೆ, ಕೃಷ್ಣನ ನೆನಪಿಸ್ಬೇಕು ಅಂದರೆ ಹರಿ ಅಂತಲೇ ಹೇಳಬೇಕು. ಯಾಕೆ ಎಲ್ಲವನ್ನೂ ಕೂಡ ಹರಣ ಮಾಡಿ ಮಾಡಿ ತಾನು ಹರಿ ಅಂತ ಸಾರ್ಥಕ ಎನಿಸ್ಕೊಂಡಿದ್ದಾನೆ. ಹರಿ ಅಂದರೆ ಮೂರು ಕಾರಣಕ್ಕೆ ಹರಿ ಅಂತ ಕೃಷ್ಣನಿಗೆ ಹೆಸರೇಳಬಹುದು. ನಮ್ಮ ಪಾಪಗಳನ್ನು ಹರಿಬೇಕು, ಸೀಳು ಹಾಕಬೇಕು ಅಂತಾದರೆ, ಪಾಪಗಳನ್ನು ಕದಿಬೇಕು ಅಂತಾದರೆ ಭಗವಂತನ ನಾಮಸ್ಮರಣೆ ನಿರಂತರವಾಗಿ ಮಾಡ್ತಾ ಇರಬೇಕು. ನಮ್ಮ ಪಾಪಗಳನ್ನು ಹರಣ ಮಾಡೋದ್ರಿಂದ ಅವನಿಗೆ ಹರಿ ಅಂತ ಕರೀತಾರೆ ಒಂದು. ಮತ್ತೊಂದು, ಗೋಪಿಕಾಸ್ತ್ರೀಯರ ಮನೆಗಳಿಗೆ ಹೋಗಿ ಕದ್ದ, ಹರಣ ಮಾಡಿದ, ಬೆಣ್ಣೆ ಮೊಸರು ಇತ್ಯಾದಿಗಳನ್ನು ಹರಣ ಮಾಡಿದ್ರಿಂದಲೂ ಅವನಿಗೆ ಹರಿ ಅಂತ ಕರೀತಾರೆ. ಮತ್ತೊಂದು, ರುಕ್ಮಿಣಿಯ ಹರಣ ಮಾಡಿದ್ರಿಂದ ಹರಿ ಅಂತ ಕರೀತಾರೆ. ಹೀಗೆ ಈ ಮೂರು ಕಾರಣದಿಂದಲೂ ಹರಿ ಅಂತ ಅನಿಸ್ಕೊಳ್ತಾನೆ ಪರಮಾತ್ಮ. ಹಾಗಾಗಿಯೇ ಹರೇ ರಾಮ, ಹರೇ ಅಂದ್ರೆ ಕೃಷ್ಣನ ನಾಮಸ್ಮರಣೆ ಅದು ಹರಿ ಅಂತಂದ್ರೆ. ಇಂಥ ಕೃಷ್ಣ ಸಾಕ್ಷಾತ್ ವಿಷ್ಣು ತಾನೇನು ಮಾಡಿದ? ಭಾನು ಸಾಂಬವತೀಹಿ, ಭಾನು ಮತ್ತೆ ಸಾಂಬ, ಸತ್ಯಭಾಮೆಯ ಪುತ್ರ, ಜಾಂಬವತಿಯ ಪುತ್ರ, ಇವರಿಬ್ಬರನ್ನ ಹೊಂದಿದವರು ಯಾರು? ಅವರಿಬ್ಬರು ಮಕ್ಕಳು. ಭಾನು ಸಾಂಬ ಅಂತ ಮಕ್ಕಳ ಹೆಸರು ಹೇಳಿದ್ರು. ಹಾಗಾದ್ರೆ ತಾಯಿಯಂದ್ರು ಯಾರು? ಅದನ್ನು ಮುಂದಿನ ಶಬ್ದ ತಿಳಿಸ್ತಾ ಇದೆ. ಸತ್ಯ ಜಾಂಬವತೀರ್ಯಾಹ. ಸತ್ಯ, ಸತ್ಯ ಅಂದ್ರೆ ಸತ್ಯಭಾಮಾದೇವಿ ಅಂತ ಶಾಸ್ತ್ರದಲ್ಲೆಲ್ಲ ಬಹಳ ಪ್ರಸಿದ್ಧ. ಪೂರ್ತಿ ಹೆಸರು ಹೇಳೋದಿಲ್ಲ, ಆ ಹೆಸರಿನ ಒಂದು ಭಾಗ ಹೇಳ್ತಾರಷ್ಟೆ. ಈಗ ಮಿತ್ರವಿಂದ ಅಂತಾನೆ ಈಗ ಮುಂದಕ್ಕೆ ಬರುತ್ತೆ, ಆದರೆ ಮಿತ್ರವಿಂದ ಅಂತ ಹೇಳಲಿಲ್ಲ, ಅಲ್ಲಿ ವಿಂದ ಅಂತ ಹೇಳಿದ್ರು. ವಸ್ತುತಃ ವಿಂದ ಅಂದ್ರೆ ವಿಂದಾನುವಿಂದರು ಅಂತ ಆ ಮಿತ್ರವಿಂದೆಯ ಸಹೋದರರ ಹೆಸರು. ಅವರನ್ನ ಇಲ್ಲಿ ವಿಂದ ಅಂತ ತಗೊಳ್ಳೋದಲ್ಲ, ಯಾಕೆ ವಿವಾಹ ಆಗಿದ್ದು ವಿಂದನ ಜೊತೆಗಲ್ಲ, ಮಿತ್ರವಿಂದೆಯ ಜೊತೆಗೆ. ಹಾಗಾದ್ರೆ ಮಿತ್ರ ವಿಂದ ಅನ್ನೋಲ್ಲಿ ಮಿತ್ರ ಅನ್ನೋದನ್ನು ತೆಗೆದು ವಿಂದ ಅಂತ ಇಷ್ಟೇ ಹೇಳಿದ್ದಾರೆ. ಇಂಥ ಮಿತ್ರವಿಂದೆಯ ಜೊತೆಗೆ ವಿವಾಹ ಆಗಿದೆ. ಆ ಮಿತ್ರವಿಂದೆಗೆ ಮೊದಲು ಶ್ರೇಷ್ಠರು, ಅವಳಿಗಿಂತ ಉತ್ತಮರು ಯಾರು ಅಂದರೆ ಮೊದಲು ಸತ್ಯಭಾಮೆ, ಆಮೇಲೆ ಜಾಂಬವತಿ, ಅದಕ್ಕಿಂತ ಮೊದಲು ರುಕ್ಮಿಣಿ ಇದ್ದಾಳೆ. ಹೀಗೆ ರುಕ್ಮಿಣಿ, ಸತ್ಯಭಾಮೆ, ಜಾಂಬವತಿ, ಆಮೇಲೆ ಮಿತ್ರವಿಂದೆ. ಆದ್ದರಿಂದ ನಾವು ಕ್ರಮವನ್ನು ಹೇಳಬೇಕಾದ್ರೆ ಷಣ್ಮಹಿಷಿಯರಲ್ಲಿ ನಾವು ಅಷ್ಟಮಹಿಷಿಯರು ಷಣ್ಮಹಿಷಿಯರು ಅಂತ ಹೇಳೋದಿದೆ. ಕ್ರಮ ಹೇಳಬೇಕಾದ್ರೆ ನಮಗೆ ಮೊದಲು ರುಕ್ಮಿಣಿ ತಲೆಗೆ ಬರಬೇಕು, ಆಮೇಲೆ ಈ ಸತ್ಯಭಾಮಾದೇವಿ ತಲೆಗೆ ಬರಬೇಕು. ಹೀಗೆ ಕ್ರಮವಾಗಿ ನಾವು ಯಾವ ರೀತಿ ತಲೆಯಲ್ಲಿ ಇಟ್ಕೊಳ್ಬೇಕು ಅನ್ನೋದನ್ನು ಈ ಘಟನೆಯ ಮುಖಾಂತರ ನಾವು ಗಮನಿಸ್ಕೊಳ್ಬೇಕು. ಇಷ್ಟಾಗಿ ಮುಂದೆ ವಿಂದಾದ್ಯಾಹ, ಅಲ್ಲಿ ಮಿಕ್ಕಿದ ಮಹಿಷಿಯರೆಲ್ಲ ಎಲ್ಲಿ ಬಂದರು ಅಂದರೆ ಅಲ್ಲಿ ಆದಿ ಅಂತ ಶಬ್ದ ಹಾಕ್ಬಿಡ್ತಾರೆ. ಬರೀ ಮಿತ್ರವಿಂದೆ ಅಷ್ಟೇ ಅಲ್ಲ, ಮುಂದೆ ಅದರ ಜೊತೆಗೆ ಲಕ್ಷಣೆಯನ್ನು ತಗೊಳ್ಳಿ, ನೀಲ ಇವಳನ್ನು ತಗೊಳ್ಳಿ. ಆದ್ದರಿಂದ ಆದಿ ಇವರೇ ಮೊದಲಾದವರು ಅಂದಾಗ ಅವರನ್ನೆಲ್ಲರನ್ನು ಸಂಗ್ರಹಿಸಿ ಅಂಥೇಳಿ ಹೀಗೆ ವಿಶೇಷವಾಗಿ ಷಣ್ಮಹಿಷಿಯರ ಅನುಗ್ರಹ ಆಗಬೇಕು ಅಂತಾದರೆ ಈ ಶ್ಲೋಕವನ್ನು ಪಾರಾಯಣ ಮಾಡಬೇಕು, ವಿವಾಹ ಭಾಗ್ಯ ಖಂಡಿತ ದೊರೆಯುತ್ತೆ. ಈ ರೀತಿ ವಿಂದಾದ್ಯಾಹ ಭಾರ್ಯಾಹ, ಈ ಮಿತ್ರವಿಂದೆ ಮೊದಲಾದವರನ್ನ ಧರ್ಮ ಪತ್ನಿಯರನ್ನಾಗಿ ಪರಮಾತ್ಮ ತಾನು ಪಡಿತಾನೆ. ಮೋದರತಃ ಮೋದರತಃ ಅಂತ ಎರಡು ಶಬ್ದ ಹಾಕಿದರು. ಒಂದು ಮೋದರಥ ಅಂದರೆ ಪತಿಗೆ ಪತ್ನಿಯಲ್ಲಿ ಆಸಕ್ತಿ, ಪತ್ನಿಯಿಂದ ಆನಂದ ದೊರೆಯುತ್ತೆ, ಲೋಕದಲ್ಲಿ ಪ್ರಸಿದ್ಧ.
ಪರಮಾತ್ಮನಿಗೆ ಹೀಗೆನಾ? ದೇವರಿಗೂ ಕೂಡ ತಾನು ಲಕ್ಷ್ಮೀದೇವಿಯಿಂದ ಆನಂದ ಪಡಿಬೇಕಾ? ಯಾಕೆಂದ್ರೆ ಮೋದರತಃ ಅಂತ ಹೇಳ್ತಾರೆ. ಮೋದ ಅಂದರೆ ಸಂತೋಷ. ಲಕ್ಷ್ಮೀದೇವಿಯಿಂದ ಸಂತೋಷ ಆಗ್ತಾ ಇದೆ, ಅವಳನ್ನೇ ರಮಿಸ್ತಾ ತಾನು ಕೃಷ್ಣ ಕಾಲ ಕಳೀತಾ ಇದ್ದಾನೆ ಅಂತ ಅರ್ಥ ಈ ಶಬ್ದಕ್ಕೆ. ಇದರ ಬಗ್ಗೆ ವಿಶೇಷ ವಿಚಾರಗಳನ್ನು ಮುಂದೆ ನೋಡೋಣ. ಇನ್ನು ಮುಂದೆ ಮೋದರತಃ ಅಂತ ಇನ್ನೊಂದು ಶಬ್ದ ಇದೆ. ಈ ಶಬ್ದಕ್ಕೆ ಏನರ್ಥ ಅಂದರೆ ಮಾ ಉದರತಃ ಅಂತ ಬಿಡಿಸ್ಕೊಬೇಕು. ಇಲ್ಲಿ ಮೋದ ಅಂತಿಲ್ಲ, ಮೋದ ಅಂದರೆ ಸಂತೋಷ ಅಂತ ಅರ್ಥ. ಇಲ್ಲಿ ಮಾ ಉದರ ಮೋದರತಃ ಅಂತ ಬಿಡಿಸ್ಕೊಬೇಕು. ಮಾ ಅಂದರೆ ಲಕ್ಷ್ಮೀದೇವಿ, ಅಂದರೆ ರುಕ್ಮಿಣಿ ಅಂತ ಅರ್ಥ. ರುಕ್ಮಿಣಿಯ ಉದರ, ಉದರದಿಂದ ಹೊಟ್ಟೆ ಭಾಗ, ಉದರದಿಂದ ಅಂದರೆ ಗರ್ಭ ಧರಿಸಿದ್ಲು ರುಕ್ಮಿಣಿ ದೇವಿ. ಯಾರು ಬಂದರು ಹೊರಗಡೆ? ಜ್ಯೇಷ್ಠಂ ಪ್ರದ್ಯುಮ್ನಂ ಪ್ರಾಪ, ಎಲ್ಲ ಮಕ್ಕಳಿಗಿಂತ ಹಿರಿಯ ಪ್ರದ್ಯುಮ್ನ. ಆ ಪ್ರದ್ಯುಮ್ನ ರುಕ್ಮಿಣಿ ದೇವಿಯಿಂದ ಜನಿಸಿದಾನೆ ಅಂತ ಈ ರೀತಿ ಅರ್ಥವನ್ನ ಮಾಡ್ಕೊಳ್ಬೇಕು. ಇಲ್ಲಿ ಒಂದು ಅಪರೂಪದ ಶಬ್ದ ಬಂತು, ಸತ್ಯಾಜಾಂಬವತೀರ್ಯಾಹ ಅಂತ. ಅದೇನದು ಈರ್ಯ ಅಂತ ಒಂದು ಶಬ್ದ ಬಂದಿದೆ. ಆ ಈರ್ಯ ಅನ್ನೋ ಶಬ್ದಕ್ಕೆ ಆರ್ಯ ಅಂತ ವಸ್ತುತಃ ಇರಬೇಕಾಗಿತ್ತು ಆ ಸ್ಥಾನದಲ್ಲಿ. ಆರ್ಯ ಅಂದರೆ ಶ್ರೇಷ್ಠರು ಅಂತ. ಈಗೆಲ್ಲ ನಾವು ಕರಿಬೇಕಾದ್ರೆ ಆರ್ಯ, ಪೂಜ್ಯ, ಆರ್ಯರೇ, ಆರ್ಯೇ ಅಂತ ಹೀಗೆ ಪೂಜ್ಯ ಅನ್ನೋ ಅರ್ಥದಲ್ಲಿ ಬಳಸೋದಿದೆ. ಸತ್ಯವತಿ, ಸತ್ಯ ಭಾಮೆ ಮತ್ತೆ ಈ ಜಾಂಬವತಿ ಇಬ್ಬರು ಕೂಡ ಈರ್ಯಾಹ ಅಂದರೆ ಬಹಳ ಶ್ರೇಷ್ಠರು. ಯಾರಿಗಿಂತ ಶ್ರೇಷ್ಠರು? ಮಿತ್ರವಿಂದೆಯವರಿಗಿಂತೆಲ್ಲ ಶ್ರೇಷ್ಠರು ಇವರು. ಮೊದಲು ಕೃಷ್ಣ ತಾನು ವಿವಾಹಿತನಾಗಿದ್ದ, ಅಷ್ಟೇ ಅಲ್ಲ ಸ್ವರೂಪದಲ್ಲೂ ಕೂಡ ಸತ್ಯಭಾಮೆ ಸಾಕ್ಷಾತ್ ಲಕ್ಷ್ಮೀದೇವಿಯ ಸ್ವರೂಪನೇ ಆದ್ದರಿಂದ ಅವಳು ದೊಡ್ಡವಳು. ಅಂದರೆ ಲಕ್ಷ್ಮೀದೇವಿ ನೇರವಾಗಿ ಸತ್ಯಭಾಮೆಯಾಗಿ ಬಂದಿದ್ದು. ಕೆಲವರಲ್ಲೆಲ್ಲ ಆವೇಶ, ಲಕ್ಷ್ಮೀದೇವಿ ವಿಶೇಷವಾಗಿ ಅವರ ಒಳಗಡೆ ಇದ್ಲು ಅಷ್ಟೇ. ಆದರೆ ಸಾಕ್ಷಾತ್ ಲಕ್ಷ್ಮೀದೇವಿನೇ ಯಾರು ಅಂತಂದರೆ ಒಂದು ರುಕ್ಮಿಣಿ ದೇವಿ, ಮತ್ತೊಂದು ಸತ್ಯಭಾಮ ದೇವಿ. ಇಂಥ ಸತ್ಯಭಾಮ ದೇವಿ ಆರ್ಯ ಶ್ರೇಷ್ಠಳು ಅಂತ ಅದರಲ್ಲಿ ಈರ್ಯ ಅಂತ ಮಾಡಿದ್ದಾರೆ. ಅದು ಕೆಲವು ಸಲ ತುಂಬ ಶ್ರೇಷ್ಠರು ಅಂತ ಹೇಳಬೇಕಾದ್ರೆ ಸ್ವಲ್ಪ ಅಕ್ಷರದಲ್ಲಿ ಇನ್ನೂ ಜಾಸ್ತಿ ಮಾಡ್ತಾರಂತೆ. ಈಗ ಅ ಆ ಅಂತ ಸಿಗತ್ತೆ, ಈ ಅಂದರೆ ಇನ್ನು ಮುಂದಕ್ಕೆ ಬರುತ್ತಲ್ಲ, ಆ ಆದಮೇಲೆ ಈ ಅಂತ ಬರುತ್ತೆ. ಅದಿನ್ನು ಆಧಿಕ್ಯೆ ಅತಿಶಯೇ, ಬಹಳ ಉತ್ತಮರು, ಬಹಳ ಅತಿಶಯವನ್ನು ಪಡೆದಿದ್ದಾರೆ, ಬಹಳ ಶ್ರೇಷ್ಠತೆಯನ್ನ ಅಂತ ತಿಳಿಸ್ಲಿಕ್ಕೆ ಈರ್ಯ ಅಂತ ಆರ್ಯ ಅನ್ನೋ ಶಬ್ದದ ಸ್ಥಾನದಲ್ಲಿ ಈರ್ಯ ಅಂತ ಬಳಸೋದಿದೆ. ಇದಕ್ಕೆ ಅರ್ಥ ಇಷ್ಟೇ, ಮಿತ್ರವಿಂದೆ ಮೊದಲಾದವರಿಗಿಂತ ಅತಿಶ್ರೇಷ್ಠರಾದವರು ಸತ್ಯಭಾಮೆ ಹಾಗೂ ಜಾಂಬವತಿ ಅಂತ ಅರ್ಥ. ಇನ್ನು ಮುಂದೆ ಭಾನು ಸಾಂಬವತಿ ಅಂತ ಇದೆ. ಭಾನು ಮತ್ತೆ ಸಾಂಬನನ್ನ ಪಡೆದವರು ಅಂತ, ಪಡೆದಿದ್ದು ಹೇಗೆ? ಮಕ್ಕಳನ್ನಾಗಿ ಪಡೆದವರು ಅಂತ ಅರ್ಥ. ಇನ್ನು ಮೋದರತಃ ಅಂತ ಶಬ್ದ ಬಂತು. ಅದೇ ಮೋದರತಃ ಅನ್ನೋಲ್ಲಿ ಇನ್ನೊಂದು ವಿಶೇಷವಾದ ಅರ್ಥವನ್ನ ತಿಳಿಸ್ತಾರೆ.
ಮಾಯಾ ಅಂತ ಬಿಡಿಸ್ಕೊಳ್ತಾರೆ ಅಲ್ಲಿ. ಮೋ ಅಂದರೆ ಅಲ್ಲಿ ಮಾ ಅಂತ ಇಟ್ಕೊಳ್ತಾರೆ. ಮಾ ಅಂದರೆ ಲಕ್ಷ್ಮೀದೇವಿ. ಲಕ್ಷ್ಮೀ ರೂಪಳಾದ ರುಕ್ಮಿಣಿಯಲ್ಲಿ ಉದರತಃ ಅಂತ ಬಿಡಿಸ್ಕೊಳ್ತಾರೆ. ಮಾ ಉದರತಃ, ಉದ ಅಂದರೆ ವಿಶೇಷವಾಗಿ ರತಃ ಆಸಕ್ತಿಯನ್ನ ಪಡೆದಿರೋನು ಅಂತ ಅರ್ಥ. ಹೀಗೆ ಈ ಮೋದರತಃ ಅನ್ನೋ ಶಬ್ದದ ವಿಶೇಷವಾದ ಅರ್ಥ ಇಲ್ಲಿ ಟೀಕೆಯಲ್ಲಿ ಬಿಡಿಸಿದ್ದಾರೆ. ಇನ್ನು ನರಹರಿ ತೀರ್ಥರ ಟೀಕೆಗೆ ಬಂದಾಗ ಅಲ್ಲಿ ಸುಲಭವಾಗಿ ಶ್ಲೋಕಮಯವಾಗಿ ನಮಗೆ ಅರ್ಥವನ್ನು ತಿಳಿಸಿದ್ದಾರೆ. ಬಹಳ ಸೊಗಸಾಗಿದೆ. ಈ ಶ್ಲೋಕವನ್ನು ಪಾರಾಯಣ ಮಾಡಲೇಬೇಕು. ನಾವು ಕೇವಲ ಯಮಕಭಾರತ ಅಂದ ಕೂಡಲೇ ಯಮಕಭಾರತದ ಶ್ಲೋಕವನ್ನು ಅಷ್ಟೇ ಗಮನಿಸೋದಲ್ಲ, ನಮಗೇನು ಅರ್ಥನೇ ಆಗಲ್ಲ. ನರಹರಿ ತೀರ್ಥರ ಟೀಕೆಯನ್ನು ಓದ್ತಾ ಓದ್ತಾ ಯಮಕಭಾರತ ಓದಬೇಕು. ನರಹರಿ ತೀರ್ಥರ ಟೀಕೆ ಸಂಸ್ಕೃತ ಸ್ವಲ್ಪ ಬರೋರಿಗೂ ಅರ್ಥ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಆ ನರಹರಿ ತೀರ್ಥರ ಟೀಕೆಯ ಶ್ಲೋಕ ಹೀಗಿದೆ: ಸತ್ಯಾ ಜಾಂಬವತಿ ಚಾರ್ಯೇ ಯಾಸಾಂತಾಃ ಪ್ರಾಪಕೇಶವಃ. ಇವನ್ನೆಲ್ಲ ಪತ್ನಿಯನ್ನಾಗಿ ಪಡೆದವನು ಪರಮಾತ್ಮ. ಆಮೇಲೆ ಮಿತ್ರವಿಂದಾದಿಕಾ ಭಾರ್ಯ ಭಾನು ಸಾಂಬವತಿ ಪ್ರಭು ಪ್ರದ್ಯುಮ್ನಾಖ್ಯಂ ಸುತಂ ಜ್ಯೇಷ್ಠಂ ಹರಿಃ ಪ್ರಾಪರಮೋದರಾತ್. ಲಕ್ಷ್ಮಿಯ ಉದರದಿಂದ ಪ್ರದ್ಯುಮ್ನನ್ನು ಪಡೆದ ಅಂದರೆ ರುಕ್ಮಿಣೀ ದೇವಿ ಸಾಕ್ಷಾತ್ ರಮಾದೇವಿ, ಲಕ್ಷ್ಮೀ ಅಂತ ಅರ್ಥ. ಮೋದೇ ರತೋ ಹಿ ಭೈಷ್ಮ್ಯಾಖ್ಯ ವಿಷಯೋತ್ಥೇ ಸುಖೇ ಸುಖಿ. ಮೋದ ಅಂದರೆ ಈ ಉಪನಿಷತ್ತುಗಳಲ್ಲೆಲ್ಲ ಮೋದ ಪ್ರಮೋದ ಅನ್ನುವ ಶಬ್ದಗಳು ಬರುತ್ತೆ. ಮೋದೋ ದಕ್ಷಿಣ ಪಕ್ಷ ಪ್ರಮೋದ ಉತ್ತರ ಪಕ್ಷ. ಅಲ್ಲಿ ಮೋದ ಪ್ರಮೋದ ಅಂತೆಲ್ಲ ಶಬ್ದಗಳು ಬಂತು. ಈ ಮೋದ ಅನ್ನೋ ಶಬ್ದಕ್ಕೆ ಏನರ್ಥ ಅಂದರೆ ವಿಷಯ ಪದಾರ್ಥಗಳಿಂದ ಬರೋ ಸುಖ. ಅಂದರೆ ನಾವೇನೋ ಈ ಲೋಕದಲ್ಲಿ ಏನೋ ತಿಂತೀವಿ, ಅವನೇನೋ ಮಾವಿನ ಹಣ್ಣು ತಿಂದ, ಅದರಿಂದ ಒಂದು ಸುಖ ಆಯಿತು. ಈ ವಿಷಯ ಪದಾರ್ಥಗಳಿಂದ ಒಂದು ಆನಂದ ಆಗುತ್ತಲ್ಲ ನಮಗೆ, ಅದನ್ನು ಮೋದ ಅಂತ ಕರೀತಾರೆ ಅಂತ ಕೆಲವು ಕಡೆ ವ್ಯಾಖ್ಯಾನವನ್ನು ಮಾಡಿದ್ದಾರೆ. ಹಾಗಾದರೆ ಪರಮಾತ್ಮನಿಗೂ ಮೋದ ಇದೆ ಅಂದ್ರೆ ಏನರ್ಥ? ಅವನಿಗೂ ನಮ್ಮಂತೆ ವಿಷಯ ಪದಾರ್ಥಗಳು ಅಂದರೆ ಲೋಕದಲ್ಲಿ ಸಿಗುವಂತಹ ಪದಾರ್ಥಗಳನ್ನು ಇಟ್ಟುಕೊಂಡು ಅನುಭವಿಸಿ ಸುಖ ಪಡ್ಕೊಳ್ತಾನೆ ಅಂತ. ಭಗವಂತನು ನಮ್ಮ ಥರನೇ ಆದ್ನಲ್ಲ, ನಮಗಿಂತ ಸ್ಪೆಷಾಲಿಟಿ ಏನು ಬಂತು ದೇವರಲ್ಲಿ ಅಂದರೆ, ಇಲ್ಲಿ ವಿಷಯ ಅಂದರೆ ಲಕ್ಷ್ಮೀದೇವಿನೇ ವಿಷಯ ಅಂತೆ ಅವನಿಗೆ. ನಮಗೆ ಲೌಕಿಕವಾದ ವಿಷಯಗಳಿವೆಲ್ಲ, ಆದರೆ ಆ ಥರ ದೇವರಿಗೆ ಅಲ್ಲ. ದೇವರಿಗೆ ವಿಷಯ ಅಂದರೆ ಲಕ್ಷ್ಮೀದೇವಿನೇ, ಲಕ್ಷ್ಮೀದೇವಿಯಿಂದ ಸುಖವನ್ನು ಪಡೆಯೋನು ಅಂತ ಅರ್ಥ. ಈ ರೀತಿ ಮೋದ ಅನ್ನೋದು ಅವನಿಗೂ ಕೂಡ ಇದೆ, ತಪ್ಪೇನಿಲ್ಲ ಅಂತ ಈ ನರಹರಿ ತೀರ್ಥರ ಟೀಕಾನುಗುಣವಾಗಿ ಇಷ್ಟು ಅರ್ಥಗಳನ್ನು ತಿಳಿದುಕೊಂಡು ಮುಂದಕ್ಕೆ ನಾವು ಹೋಗ್ತಾ ಇಲ್ಲಿ ಇನ್ನೊಂದು ಹೊಸ ವಿಷಯ ಏನಂದರೆ, ಈಗ ಹಂಸ ಡಿಬಿಕರ ವಧೆಯನ್ನು ಮುಂಚೆನೇ ಶ್ಲೋಕಗಳಲ್ಲಿ ತಿಳಿಸಾಗೋಗಿದೆ ಯಮಕ ಭಾರತದಲ್ಲಿ. ಈಗ ಏನು ಮಾಡ್ತಾ ಇದ್ದಾರೆ, ಸತ್ಯಭಾಮಾದೇವಿ ಮತ್ತು ಜಾಂಬವತಿ ದೇವಿಯ ವಿವಾಹ ಪ್ರಸಂಗ ಇದನ್ನೆಲ್ಲ ವರ್ಣಿಸ್ತಾ ಇದ್ದಾರೆ. ಇಲ್ಲಿ ಟೀಕಾಕಾರರು ಬರೀತಾರೆ, ಅತ್ರ ಸತ್ಯಾಜಾಂಬವತಿ ಪರಿಣಯನೋಕ್ತಿ ಪರಿಣಯನ ಪ್ರಕರಣಾದೇವ. ವಸ್ತುತಃ ಈ ಹಂಸ ಡಿಬಿಕರ ವಧೆ ಏನಾಯ್ತಲ್ಲ ಸಂಹಾರ, ಈ ವಧೆ ಆಗೋದಕ್ಕಿಂತ ಮುಂಚೆನೇ ಇವರಿಬ್ಬರ ಜೊತೆ ವಿವಾಹ ಆಗೋಗಿದೆ. ಯಾರ ಜೊತೆಗೆ? ಸತ್ಯಭಾಮೆ ಮತ್ತೆ ಜಾಂಬವತಿ ದೇವಿಯ ಜೊತೆಗೆ. ಹಾಗಾದ್ರೆ ಯಮಕ ಭಾರತದಲ್ಲಿ ವ್ಯತ್ಯಾಸ ಮಾಡಿದರು, ಇದನ್ನೊಂದು ಗಮನಿಸ್ಕೊಳ್ಬೇಕು. ಮೂಲ ಮಹಾಭಾರತದ ಪ್ರಸಂಗ, ಮಹಾಭಾರತ ತಾತ್ಪರ್ಯ ನಿರ್ಣಯ ಎಲ್ಲ ಗಮನಿಸಿದಾಗ ಹಂಸಡಿಬಿಕರ ವಧೆ ಆಮೇಲೆ ಬರೋದು, ಮದುವೆ ಆಗೋದು ಮುಂಚೆನೇ ಆಗೋಗಿರುತ್ತೆ. ಮತ್ತೆ ಯಾಕೆ ಈ ವ್ಯತ್ಯಾಸ ಮಾಡಿದ್ರು ಅಂದ್ರೆ, ಅದು ಒಟ್ಟಿಗೆ ಮದುವೆ ಪ್ರಕರಣ ಬಂತು, ಇಂತಿಂಥವ್ರನ್ನ ಕೃಷ್ಣ ಮದುವೆ ಆಗ್ತಾ ಬಂದ ಅಂತ. ಆಗ ಇವರಿಬ್ಬರನ್ನು ಸೇರಿಸ್ಕೊಂಡು ಹೇಳ್ಬಿಟ್ಟಾಗ ಸರಳವಾಗಿ ನಮ್ಗೆ ಒಟ್ಟಿಗೆ ಅರ್ಥ ಸಿಕ್ಬಿಡುತ್ತೆ. ಈ ನಿಟ್ಟಿನಲ್ಲಿ ಒಂದೇ ಸಂದರ್ಭದಲ್ಲಿ ಎಲ್ಲ ವಿಷಯ ಹೇಳಿದಷ್ಟೇ ಹೊರತು ವಸ್ತುತಃ ಹಂಸ ಡಿಬಿಕರ ವಧೆಗಿಂತ ಮೊದಲೇ ಈ ಸತ್ಯಭಾಮಾದೇವಿ ಜೊತೆಗೆ ಮತ್ತೆ ಜಾಂಬವತಿ ದೇವಿಯ ಜೊತೆಗೆ ವಿವಾಹ ಆಗಿತ್ತು ಅಂತ ಈ ವಿಷಯವನ್ನು ಇಲ್ಲಿ ಗಮನಿಸ್ಕೊಳ್ಬೇಕು. ಇನ್ನು ಮುಂದೆ ಇನ್ನೊಂದು ಸಂದರ್ಭ, ಇಲ್ಲಿ ಮೋದೇ ರತೋಹಿ ಭೈಷ್ಮ್ಯಾಖ್ಯ ವಿಷಯೋತ್ಥೇ ಸುಖೇ ಸುಖಿ ಅಂತ ಒಂದು ಮಾತು ಬಂತು. ಅಂದರೆ ಮೋದದಲ್ಲಿ ರಥ, ಮೋದ ಅಂದರೆ ಲಕ್ಷ್ಮೀದೇವಿಯಾದ ರುಕ್ಮಿಣಿಯಿಂದ ಸಿಗುವ ಆನಂದದಲ್ಲಿ ಭಗವಂತ ಮುಳುಗಿದಾನೆ ಅಂತ. ವಸ್ತುತಃ ಅವನಿಗೆ ಯಾವುದೇ ಲೋಕದಲ್ಲಿರೋ ಪದಾರ್ಥಗಳ ಅಪೇಕ್ಷೆ ಬೇಡ ಆನಂದ ಪಡಿಲಿಕ್ಕೆ. ಯಾಕೆಂದ್ರೆ ಯಾವಾಗಲೂ ಭಗವಂತನಲ್ಲಿ ಸುಖ ಇದ್ದೇ ಇದೆ, ಯಾವಾಗಲೂ ಅವನ ಒಳಗಡೆನೆ ಸುಖ ಇಟ್ಕೊಂಡಿದ್ದಾನೆ. ಅಂಥ ಸುಖ ಅನುಭವಿಸಲಿಕ್ಕೆ ಹೊರಗಿನ ಲಕ್ಷ್ಮೀದೇವಿಯ ಅಪೇಕ್ಷೆನೂ ಇಲ್ಲ. ಅದಕ್ಕೆ ದೇವರಿಗೆ ಒಂದು ಹೆಸರಿದೆ, ಸ್ವರಮಣ ಅಂತ ದೇವರಿಗೆ ಹೆಸರಿದೆ. ಸ್ವರಮಣ ಅಂದ್ರೇನು? ತನ್ನಲ್ಲೇ ತಾನು ಆನಂದವನ್ನು ಪಡ್ಕೊಂಡಿರೋನು ಅಂತ. ಅಂದ್ರೆ ಆನಂದ ಪಡಿಬೇಕಾದರೂ ಲಕ್ಷ್ಮೀ ಅಪೇಕ್ಷೆ ಇಲ್ಲ ಅವನಿಗೆ, ತಾನೇ ತನ್ನ ಆನಂದವನ್ನ ಪಡಿತಾ ಹೋಗ್ತಾನೆ. ಲಕ್ಷ್ಮೀದೇವಿಗೆ ಆನಂದ ಕೊಡ್ಲಿಕ್ಕೆ ಲಕ್ಷ್ಮೀದೇವಿ ಜೊತೆಗಿದ್ದಾನೆ ಅಷ್ಟೇ ಹೊರತು ತಾನು ಲಕ್ಷ್ಮೀದೇವಿಯಿಂದೇನೋ ಹೊಸ ಆನಂದ ಪಡಿಬೇಕು ಅಂತಿಲ್ಲ. ಹಾಗಾದ್ರೆ ಇಲ್ಲಿ ಮೋದರಥಃ ಅಂತ ಯಾಕೆ ಬರೆದ್ರು ಅಂದ್ರೆ ಅದು ಲೀಲೆ ಅಂತೆ. ಲೀಲೆಯಿಂದ ಆಟದ ರೀತಿಯಲ್ಲಿ ಲಕ್ಷ್ಮಿಯಾದಿಗಳ ಜೊತೆಗೆ ತಾನು ಇದ್ದು ವಿಹಾರ ಮಾಡಿ ಆನಂದವನ್ನ ಪಡಿತಾ ಇದ್ದಾನೆ ಅಂತ ಇಷ್ಟೇ ಅರ್ಥ ಹೊರತು ವಾಸ್ತವಿಕವಾಗಿ ದೇವರಿಗೆ ಇಂಥ ಆನಂದದ ಅಪೇಕ್ಷೆ ಇಲ್ಲವೇ ಇಲ್ಲ ಅಂತ ಈ ಒಂದು ವಿಷಯ. ಅಷ್ಟೇ ಅಲ್ಲ, ಮತ್ತೊಂದು ಪ್ರದ್ಯುಮ್ನ ಅವನು ಹುಟ್ಟಿದ್ ಯಾವಾಗ ಅಂತ ಬಂದಾಗ ಯದ್ಯಪಿ ಇಯಮಪಿ ಕಥಾ ಸತ್ಯಾಜಾಂಬವತ್ಯಾದಿ ಪರಿಗ್ರಹತ ಪ್ರಾಗೇವ ವೃತ್ತ. ಪ್ರದ್ಯುಮ್ನ ಆಗಲೇ ಮುಂಚೆನೇ ಹುಟ್ಟಿದ್ದ ರುಕ್ಮಿಣಿಯಲ್ಲಿ, ಆಮೇಲೆ ಸತ್ಯಭಾಮೆ ಜಾಂಬವತಿಯ ಜೊತೆಗೆ ವಿವಾಹ ಆಗಿದ್ದು. ಯಾಕೆಂದ್ರೆ ಪ್ರದ್ಯುಮ್ನಸ್ಯ ಕೈಲಾಸ ಯಾತ್ರ ಅನಂತರಂ ಪುನಃ ಪ್ರದ್ಯುಮ್ನಸ್ಯ ಸದ್ಯೋಜನನ ಸದ್ಯೋಜನನ ಕಥಾಯ ಅಪಿ ಸಂಗ್ರಹಾರ್ಥಮತ್ರ ಉಕ್ತ. ಅದು ಕೈಲಾಸ ಯಾತ್ರೆ ಆದ ಮೇಲೆ ಪ್ರದ್ಯುಮ್ನನ ಜನನ ಏನಿದೆ ಇತ್ಯಾದಿ ಭಾಗಗಳು. ಅಂತಹ ಭಾಗ ವಸ್ತುತಃ ಇಲ್ಲಿ ಮೊದಲೇ ಹೇಳಬೇಕಾಗಿತ್ತು. ಸತ್ಯಭಾಮ ಮತ್ತು ಜಾಂಬವತಿಯ ವಿವಾಹಾತ್ ಪ್ರಾಕ್, ಅಂದರೆ ವಿವಾಹಕ್ಕಿಂತ ಮೊದಲೇ ಹೇಳಬೇಕಾಗಿತ್ತು. ಆದರೂ ಆಮೇಲೆ ಹೇಳಿದ ಉದ್ದೇಶ ಏನು ಅಂತಂದರೆ ವಿವಾಹ ಯಾರ್ಯಾರ ಜೊತೆಗಾಯಿತು ಅಂತ ಒಟ್ಟಿಗೆ ಹೇಳಿಬಿಟ್ರು. ಜೊತೆಗೆ ಕ ಇವನು ಕೃಷ್ಣ ಮಗನಾಗಿ ಪ್ರದ್ಯುಮ್ನ ಆಮೇಲೆ ಹುಟ್ಟಿದ ಅಂತ ಜೊತೆಗೆ ಹೇಳಿದಾರಷ್ಟೇ ಹೊರತು ಒಟ್ಟಿಗೆ ಹೇಳಬೇಕಾದ್ರೆ ಕೆಲವು ಸಲ ಕ್ರಮದಲ್ಲಿ ವ್ಯತ್ಯಾಸ ಮಾಡೋದಿದೆ. ಮೊದಲು ಯಾವುದಾಯ್ತೋ ಅದನ್ನೇ ಹೇಳಬೇಕು ಅಂತಿಲ್ಲ, ಆಮೇಲೆ ಹೇಳೋದನ್ನು ಆಮೇಲೆ ನಂತರ ಮೊದಲು ಹೇಳೋದು ಇದೆ, ಮೊದಲು ಹೇಳೋಬೇಕಾಗಿದ್ದನ್ನು ಆಮೇಲೆ ಹೇಳೋದು ಕೂಡ ಇದೆ. ಅದೇನೋ ದೊಡ್ಡ ದೋಷ ಅಲ್ಲ ಅಂತ ಒಟ್ಟಿಗೆ ಸಂಗ್ರಹ ಮಾಡಲಿಕ್ಕೋಸ್ಕರ ಮಾತ್ರ ಇಲ್ಲಿ ಹೇಳಿದ್ದಷ್ಟೇ ಹೊರತು ಮೊದಲೇ ಆದ ಘಟನೆಯನ್ನು ನಂತರ ಹೇಳಿಬಿಟ್ರಲ್ಲ ಅನ್ನೋ ಆಕ್ಷೇಪವನ್ನು ಮಾಡೋ ಹಾಗಿಲ್ಲ ಅಂತ ಇಷ್ಟನ್ನು ಸಮಾಧಾನವಾಗಿ ಇಲ್ಲಿ ಹೇಳಿ ಈ ಒಂದು ಮಾತನ್ನಲ್ಲಿ ನೆನಪಿಸ್ಕೊಳ್ಬೇಕು. ಮಹಾಭಾರತ ತಾತ್ಪರ್ಯದ ಮಾತು, ಭೈಷ್ಮೀ ಸತ್ಯ ಚೈಕತನುರ್ದ್ವಿಧೈವ ಜಾತಾ ಭೂಮೌ ಪ್ರಕೃತಿರ್ಮೂಲಭೂತ. ಒಂದು ಭೈಷ್ಮಿ ಅಂದರೆ ಭೀಷ್ಮಕ ರಾಜನ ಮಗಳು ರುಕ್ಮಿಣಿ, ಹಾಗೆ ಸತ್ಯ ಅಂದರೆ ಸತ್ಯಭಾಮಾದೇವಿ, ಇಬ್ಬರು ಒಬ್ಬಳೇ ಲಕ್ಷ್ಮಿ ಎರಡು ರೂಪ ತಗೊಂಡು ಬಂದ್ಲು ಅಂತ. ವಿಶೇಷವಾಗಿ ಅವರಿಬ್ಬರು ಲಕ್ಷ್ಮಿ ಅವತಾರ ಸ್ವರೂಪನೇ, ಲಕ್ಷ್ಮಿಯ ಸ್ವರೂಪನೇ ಅಲ್ಲಿ ಬಂದಿದ್ದು ಅಂತ ತಿಳಿಬೇಕು ಅಂತ ಇಷ್ಟು ಇಲ್ಲಿ ವರ್ಣನೆಯನ್ನು ಮಾಡಿದ್ದಾರೆ. ಆಮೇಲೆ ಬ ಜಾಂಬವತಿ ದೇವಿಯ ಬಗ್ಗೆ ಎಲ್ಲ ವಿವರಣೆ ಮಾಡ್ತಾ ಹೋಗ್ತಾರೆ. ಹೀಗೆ ಈ ಯಮಕ ಭಾರತದ ಈ ಶ್ಲೋಕದ ಪಾರಾಯಣದಿಂದ ವಿಶೇಷವಾದ ಫಲಗಳು ನಮಗೆ ಷಣ್ಮಹಿಷಿಯರ ಅನುಗ್ರಹ, ಅದರಲ್ಲಿ ಲಕ್ಷ್ಮಿ ಮತ್ತು ಸತ್ಯಭಾಮೆಯರ ಅನುಗ್ರಹ ಆಗಿ ವಿಶೇಷವಾದ ಕಲ್ಯಾಣ ಈ ಶ್ಲೋಕದ ಪಾರಾಯಣದಿಂದ ಲಭಿಸತ್ತೆ ಅಂತ ಹೇಳುತ್ತಾ, ಇಂತಹ ಈ ಜ್ಞಾನ ಸೇವೆಯ ಪ್ರಾಯೋಜಕತ್ವವನ್ನು ವಹಿಸಿದವರು ಅನಾಮಧೇಯರು. ಅವರು ತಮ್ಮ ಹೆಸರನ್ನು ಪ್ರಕಟಪಡಿಸಲಿಕ್ಕೆ ಅವರಿಗೆ ಇಷ್ಟ ಇಲ್ಲ, ಹಾಗಾಗಿ ಗೂಢನಾಮಧೇಯರು ಅಂತ ಇಟ್ಕೊಳ್ಳೋಣ. ಅನಾಮಧೇಯ ಅಂದರೆ ಹೆಸರೇ ಇಲ್ಲ ಅಂತ ಆಗ್ಬಿಡುತ್ತೆ, ಹೆಸರಿದೆ ಆದರೆ ಗೂಢನಾಮಧೇಯರು. ಅವರಿಗೆ ವಿಶೇಷವಾಗಿ ಶ್ರೀ ಕೃಷ್ಣ ಪರಮಾತ್ಮನ ಹಾಗೂ ಈ ಎಲ್ಲ ರುಕ್ಮಿಣಿ ಮುಂತಾದ ಎಲ್ಲ ಲಕ್ಷ್ಮಿಯ ವಿಶೇಷ ಆವೇಶ ಇರೋ ರೂಪ, ಹಾಗೆ ಸಾಕ್ಷಾತ್ ಲಕ್ಷ್ಮಿಯ ರೂಪ, ಇವರೆಲ್ಲರ ಅನುಗ್ರಹ ವಿಶೇಷವಾಗಿ ಆಗಲಿ ಅವರ ಕುಟುಂಬಕ್ಕೂ ಕೂಡ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.